ಎಲ್ರಿಗೂ ನಮಸ್ಕಾರ. ಆನ್ಲೈನ್ ಟಿವಿಯ ಎಲ್ಲ ಚಂದಾದಾರಿಗರಿಗೂ ಈ ರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ, ಇದೊಂದು ಅರ್ಥಪೂರ್ಣವಾದಂತಹ, ಸುಂದರವಾದಂತಹ, ದೇಶಕ್ಕೆ ಬೇಕಾಗುವಂತಹ ಕಾರ್ಯಕ್ರಮವಾಗಿದೆ. 500 ವರ್ಷಗಳ ಇತಿಹಾಸವಿರುವ ಏನು ಕರಸೇವಕರು ರಾಮಲಲ್ಲಾ ಮೂರ್ತಿಯನ್ನು ಅಲ್ಲೇ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ಸತ್ಸಂಕಲ್ಪ ಇದೇ ತಿಂಗಳು 24ನೇ ಇಸ್ವಿ ದಿನಾಂಕ 22ರಂದು ನಮಗೆ ಭಗವಂತ ನೆರವೇರಿಸೋಕ್ಕೆ ಆಜ್ಞೆ ಮಾಡಿದ್ದಾನೆ. ಇದು ಬಹುಶಃ ಇಂಥ ಒಂದು ಸುಂದರ ಕ್ಷಣಕ್ಕಾಗಿ ಇಡೀ ಜಗತ್ತು ಕಾತುರದಿಂದ ಕಾಯ್ತಾ ಇತ್ತು. ಯಾವಾಗ ಶ್ರೀರಾಮಮೂರ್ತಿ ತನ್ನ ಹುಟ್ಟಿದಂಥ ಜಾಗದಲ್ಲಿ ಪ್ರತಿಷ್ಠಾಪನೆಗೊಳ್ತಾನೆ, ದಿನನಿತ್ಯವೂ ಕೂಡ ಪೂಜೆ, ಹವನಾದಿಗಳು, ಪುಮಸ್ಕಾರಗಳು ಎಲ್ಲ ನಡೀತವೆ ಅಂತ ಎಲ್ಲ ಧರ್ಮದವರು ಕೂಡ ಕಾಯ್ತಾಯಿದ್ರು. ಶ್ರೀರಾಮನ ಹುಟ್ಟಿದಂಥ ಜಾಗಕ್ಕೆ ಶ್ರೀರಾಮನು ಅಲ್ಲೇ ಇರಬೇಕು ಅನ್ನೋ ಒಂದು ಕೆಲಸ ನಡೀತಾ ಇತ್ತು. ಇಂತಹ ಒಂದು ದೃಷ್ಟಿಯಲ್ಲಿ ನಮ್ಮ ನೆಚ್ಚಿನ ನರೇಂದ್ರ ಮೋದಿ, ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಸತ್ಸಂಕಲ್ಪ ಹಾಗೂ ಯೋಗಿ ಆದಿತ್ಯನಾಥರ ಒಂದು ಕಟುಬದ್ಧ ನಿಷ್ಠೆಯಿಂದ ಇಂತಹ ಒಂದು ಸುಂದರವಾದ ದೇವಸ್ಥಾನ ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಇದು ಎಲ್ಲರಿಗೂ ಕೂಡ ಸಂತೋಷದಾಯಕವಾಗಿರ್ತಕ್ಕಂಥ ಕ್ಷಣಗಣನೆಗೆ ಕಾಯ್ತಿರ್ತಕ್ಕಂಥ ಒಂದು ಸಮಯ ಆಗಿದೆ. ಜಗತ್ತಿನಲ್ಲಿ ಏನೆಲ್ಲ ನಾವು ಪಡಿಬೋದು, ಇಂಥ ಒಂದು ಸುಂದರ ಮೂರ್ತಿಯ ಸಾರ್ಥಕತೆಯನ್ನು, ಅದರಲ್ಲೂ ಕೂಡ ನಮ್ಮ ಜೀವಿತಾವಧಿಯಲ್ಲಿ ಇಂಥ ಒಂದು ಕ್ಷಣಗಣನೆ ಬರ್ತಾ ಇರ್ತಕ್ಕಂಥದ್ದು, ಇಂಥ ಒಂದು ಕಾರ್ಯಕ್ರಮ ಬರ್ತಾ ಇರ್ತಕ್ಕಂಥದ್ದು ಬಹಳ ಅತಿಶಯವಾದಂಥ ಕೆಲಸ. ಇದಕ್ಕೆ ಕೋಟ್ಯಾನುಕೋಟಿ ರಾಮ ಭಕ್ತರು, ಕರಸೇವಕರು ಪರಿಶ್ರಮದಿಂದ ಇಂತಹ ಒಂದು ದೇವಸ್ಥಾನ ಆಗಿದೆ. ನಮಗೆ ದೇವಸ್ಥಾನ ಅಲ್ಲಿ ಇರಬೇಕು, ದೇವಸ್ಥಾನ ಬೇಕು ಅನ್ನೋ ಎಷ್ಟು ಅಸಂಖ್ಯಾತ ಕರಸೇವಕರ ಕೂಗು, ರಾಮ ಭಕ್ತರ ಕೂಗು ಭಗವಂತನಿಗೆ ತಲುಪಿ ಶ್ರೀರಾಮ ಮೂರ್ತಿಯನ್ನು ನರೇಂದ್ರ ಮೋದಿಜಿಯವರಂತಹ ದಕ್ಷತೆಯ ನಾಯಕರ ಜೊತೆಗೆ ಹಾಗೂ ಯೋಗಿ ಆದಿತ್ಯನಾಥಂತರವರ ಮುಖ್ಯಮಂತ್ರಿಗಳವರ ಕೈಯಲ್ಲಿ ಭಗವಂತ ಮಾಡಿಸ್ಬೇಕು ಅಂತ ಸಂಕಲ್ಪ ಆಗಿತ್ತೇನೋ, ಅದೇ ರೀತಿ ಇಬ್ಬರೂ ಕೂಡ ತುಂಬ ಪಣತೊಟ್ಟು ನಮ್ಮ ದೇಶಕ್ಕೆ ಇವತ್ತು ಅರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂಥ ಎಲ್ಲ ರಾಮ ಭಕ್ತರಿಗೂ ಕೂಡ ಕೋಟಿ ಕೋಟಿ ನಮನಗಳನ್ನು ಹೇಳ್ತೀವಿ. ಮತ್ತು ಈ ಒಂದು ದೇವಸ್ಥಾನಕ್ಕೆ ಉದಾರವಾದಂತಹ ದಾನಗಳನ್ನು ಮಾಡಿ ಚಿನ್ನದಾನ ಆಗಿರ್ಬೋದು, ಹಣ ದಾನ ಆಗಿರ್ಬೋದು, ದ್ರವ್ಯದಾನ ಆಗಿರ್ಬೋದು, ಮತ್ತು ಕಲ್ಲು ಏನೆಲ್ಲ ಇಟ್ಟಿಗೆಯಿಂದ ಲಕ್ಷಾಂತರ ಇಟ್ಟಿಗೆ ದಾನಗಳನ್ನು ಮಾಡಿರ್ಬೋದು. ಎಲ್ಲವೂ ಕೂಡ ಭಕ್ತರ ನೆರವಿನಿಂದ ಇಂತಹ ಒಂದು ಮಹಾಪುರವಾದಂತಹ ದೇವಸ್ಥಾನ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಕೋಟಿ ಕೋಟಿ ಅನಂತ ನಮನಗಳನ್ನು ಹೇಳ್ತೀನಿ. ಯಾಕೆಂದರೆ ನಮ್ಮ ಧರ್ಮಕ್ಕೆ ಮತ್ತು ನಮ್ಮ ಭಾರತೀಯರಿಗೆ ಇದೊಂದು ಸ್ವರ್ಗವನ್ನಾಗಿ ರೂಪಿಸ್ಕೊಂಡು ದೇವತಾ ಲೋಕವನ್ನಾಗಿ ಮಾಡಿದಂಥ ಎಲ್ಲ ಶಿಲ್ಪಿಗಳಿಗೂ ಮತ್ತು ಕಟ್ಟಡ ಕಟ್ಟಿದಂಥ ಕಾರ್ಮಿಕರಿಗೂ, ಶಿಲ್ಪಿಗಳಿಗೂ ಮತ್ತು ವಿನ್ಯಾಸ ಕೊಟ್ಟಂಥ ಇಂಜಿನಿಯರ್ಗಳಿಗೂ ಎಲ್ಲರಿಗೂ ಕೂಡ ನಾನು ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇಂತಹ ಒಂದು ಲೋಕಾರ್ಪಣೆಗೆ ಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನಕ್ಕೆ ಅಡಿಗಲ್ಲ ಹಾಕಿ ಮತ್ತು ಅನೇಕ ಜನರು ತಮ್ಮ ತನು ಮನ ಧನವನ್ನು ಕೊಟ್ಟು ಶ್ರದ್ಧಾಭಕ್ತಿಪೂರ್ವಕವಾಗಿ ಅಯೋಧ್ಯೆಯನ್ನು ಲೋಕ ಏನೇ ಆಗಿದೆ ಅಂದರೆ ದೇವಲೋಕವನ್ನಾಗಿ ಮಾಡಿದ್ದಾರೆ. ಆ ಸರಿಯೂ ನದಿಯ ದಂಡ ತೀರದಲ್ಲಿ ಎಲ್ಲವೂ ಕೂಡ ಭಾಳ ಅಚ್ಚುಕಟ್ಟಾದಂಥ ವ್ಯವಸ್ಥೆಯನ್ನು ಮಾಡಿದೆ. ನಾನು ಕೂಡ 17, 18 ಅಯೋಧ್ಯೆಗೆ ಹೋಗಿದ್ದೆ. ನನಗೂ ಕೂಡ ಆ ಒಂದು ವ್ಯವಸ್ಥೆಯನ್ನು ನೋಡಿ ನನ್ನ ಒಂದು ಮನಸ್ಸು ಭಾಳ ಪುಲಕಿತವಾಗಿದೆ, ಸಂತೋಷದಾಯಕವಾಗಿದೆ. ಏನೋ ಒಂದು ದೈವತಾ ಲೋಕಕ್ಕೆ ಹೋಗಿದ್ದೇನೋ ಅನ್ನೋ ಒಂದು ಮಟ್ಟಕ್ಕೆ ಬಂದಿದೆ. ಇಂತಹ ಒಂದು ಸತ್ಸಂಕಲ್ಪ ನೆರವೇರಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.